ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಅಂದ್ರೆ ವಿಶೇಷ, ರಾಯಚೂರಲ್ಲಿ ಒಂದು ಗಣಪತಿ ಹೋಗ್ತಾ ಇದೆ. ಅದೇ ನಮ್ಮ ಫ್ರೆಂಡು ಇನ್ವೈಟ್ ಮಾಡಿದ್ದಾನೆ, ಬಾಪ ನೋಡ ನಮ್ಮ ಗಣಪತಿ ಹೆಂಗಿದೆ. ಆಲ್ರೆಡಿ ಫೋನ್ ಮಾಡಿದ್ವಿ ನಮ್ಮ ಫ್ರೆಂಡ್ಗೆ, ಬರ್ತಾ ಇದ್ದಾನಂತ. ಅವನ್ನ ಕರ್ಕೊಂಡು ಹೋಗಿಬಿಡಮ್ಮ ಅಂತ ನಾವು ರೆಡಿ ಆಗಿದ್ವಿ. ಬಂದ್ಬಿಡಮ್ಮ. ಆಲ್ರೆಡಿ ನಮ್ಮ ಗಾಡಿ ರೆಡಿ ಆಗಿದೆ ರೇಸಿಗೆ. ನಮ್ದಲ್ಲ, ಗೊತ್ತಿರ್ಬೋದಲ್ಲ ಫ್ರೆಂಡಿಂದ. ಫ್ರೆಂಡ್ ಕೊಡ್ತನನ್ನ ಬ್ಲಾಗ್ ಮಾಡ್ತೀನಪ್ಪ ಇವತ್ತು ಅಂತಂದ. ಅದಕ್ಕೆ ಕೇಳಿದೆ, ಬ್ಲಾಗ್ ಮಾಡಿಸೋಲಾಗ ಗಾಡಿ ಕೊಡ್ಬೇಕಂತಂತ. ಕೊಡ್ತೀನಿ ಬಾ ಅಂತಂದ. ಕೊಟ್ನ. ಪೆಟ್ರೋಲ್ ನಮ್ದು, ಹೋಗೋದು ಮಾತ್ರ ನಮ್ಮಿಬ್ರು, ನಾನು ನಮ್ಮ ಫ್ರೆಂಡ್ ಹೊಂಟಿದ್ವಿ. ನೋಡೋಣ ಹೆಂಗಿರುತ್ತ. ಮತ್ತೆ ಅಲ್ಲಿ ಆಲ್ರೆಡಿ ನಮ್ಮ ಅರ್ಧದಲ್ಲಿ ನಮ್ಮ ಫ್ರೆಂಡ್ ಬರ್ತಾ ಇದ್ದಾರ, ನೋಡೋಣ ಹೆಂಗೈತೆ ಅಂತ. ಬನ್ನಿ, ಇಬ್ರು ಹೊಂಟಿದ್ವಿ. ಹಾಗಾಗಿ ವಾತಾವರಣ ಕೂಡ ಚೆನ್ನಾಗಿದೆ, ಕ್ಲೈಮೇಟ್ ಕೂಡ ತಣ್ಣಗಿದೆ. ನೋಡೋಣ ಅಲ್ಲಿ ಹೆಂಗಿದೆ ಹೆಂಗಿಲ್ಲ ಅಂತ, ಏನೇನ್ ಸಿಗುತ್ತಾ ಏನೇನಿಲ್ಲ ಅಂಬೋದು ನೋಡೋಣ. ನಮ್ಮ ಫ್ರೆಂಡ್ ಆಲ್ರೆಡಿ ಕಾಯ್ತಾ ಇದಾರಂತ. ನಾವು ಲೇಟ್ ಮಾಡಿಬಿಟ್ವಿ, ಟೈಮು ಎರಡೂವರೆ ಆಯ್ತು. ಆಲ್ರೆಡಿ ಎರಡು ಗಂಟೆಗೆ ಬಾ ಅಂತ ಹೇಳ್ದ, ಎರಡೂವರೆ ಆಯ್ತು. ನೋಡೋಣ, ಹೊಂಟಿದೀವಿ ಎಲ್ಲರೂ. ನಾನು ನಮ್ಮ ಫ್ರೆಂಡ್ಸು ಆಲ್ರೆಡಿ ಇನ್ನ ನಮ್ಮ ಫ್ರೆಂಡ್ಸ್ ಅಲ್ಲಿ ಆಲ್ರೆಡಿ ಇನ್ನ ಇದಾರ. ಇದ್ದ ತಕ್ಷಣ ಅವ್ರನ್ನೆಲ್ಲ ಮೀಟ್ ಮಾಡಿ ಬೈ ಸಾತ್ ಮೈಲು ನಮ್ಮ ಫ್ರೆಂಡ್ ಎಲ್ಲ ಇಲ್ಲಿ ಇರ್ತನೆ ಅಂತ ಹೇಳಿದ್ರು. ನೋಡೋಣ ಎಲ್ಲಿದಾರೆ ಎಲ್ಲಿಲ್ಲ ಅಂತ ನೋಡ್ಬೋದು. ಇದೇ ಆ್ಯಂಗಲ್, ಇದು ದೇವದುರ್ಗ, ಇದು ರಾಯಚೂರು. ಆಲ್ರೆಡಿ ಈಗ ಬಂದಿದಾರ, ವೇಟ್ ಮಾಡಿ ವೇಟ್ ಮಾಡಿ ಬಂದರು. ಹೊಂಟಿದಾರ ಮೆಲ್ಲಕ, ಸಾಕಾಗಿ ಸಾಕಾದ ನೋಡಿ. ದೇವು ಇವರೇ ನಮ್ಮ ಫ್ರೆಂಡ್ಸು, ದೇವರಾಜ್ ಜಿನ್ಜಿನ್ ವಾಲಾ, ನಿಕ್ ನೇಮ್ ಬಂದು ಜಿನ್ಜಿನ್ ವಾಲಾ. ದೇವು, ಊಟ ಊಟ ಆಯ್ತಾ? ಹಾ, ಲೇಟ್ ಆಯ್ತಾ ಜಾಸ್ತಿ? ಫುಲ್ಲ? ಮತ್ತೇನ್ ಸಂಚಾರ ಹೇಳ್ಬೇಕಾ? ರೆಡಿ ಬಂದ್ಬಿಡಿ ಜಲ್ದಿ. ನಾವು ಆಲ್ರೆಡಿ ಹಾಕ್ಕೊಂಡಿದ್ವಿ. ಅವ್ರು ಯಾಕಂದ್ರೆ ಲೇಟ್ ಮಾಡಿ ಲೇಟ್ ಮಾಡಿ ಅಂತ ಅದಕ್ಕೆ ನಾವು ಫಸ್ಟ್ ನಾವು ಹಾಕ್ಕೊಂಡು ಬಂದ್ಬಿಟ್ಟಿದ್ವಿ. ನೋಡೋಣ. ಮಳೆದಾಗ ಹೆಂಗ ಅನಿಸ್ತದೆ? ಮಳೆ ಬರ್ತಿದಲ್ಲ, ಹೆಂಗ ಅನಿಸ್ತದೆ? ಆಲ್ರೆಡಿ ರೀಚಾರ್ಜ್ ಆಗಿದ್ವಿ, ಬಂದಿದ್ರು ನಮ್ಮ ಫ್ರೆಂಡ್ಸ್ ಎಲ್ಲ. ಇನ್ವೈಟ್ ಮಾಡಿದ್ವಿ ದೇವು ಅಣ್ಣ ಅವರು. ಆಲ್ರೆಡಿ ಬಂದಿ ಲೇಟಾಗಿ ಬಂದಿದ್ದೀವಿ, ಅದ್ರ ಸಲುವಾಗಿ ಏನನ್ನ ಅನ್ಕೋಬೇಡಿ ಬ್ರೋ.
ಹಾ,
ಫ್ರೆಂಡ್ಸ್, ಇವತ್ತು ಏನಂದ್ರೆ ನಮ್ದು ರಾಯಚೂರು ಮಹಾಸಭಾ ಗಣಪತಿ ಇದೇ ವರ್ಷ ವಿಸರ್ಜನೆ ನಡೀತಾ ಇದೆ. ಸೊ ಅದಕ್ಕೆ ಸಿನ್ನೂರಿಂದ ನಮ್ಮ ಬ್ರೋನ ಇನ್ವೈಟ್ ಮಾಡಿದ್ವಿ ವ್ಲಾಗಿಂಗ್ ಸಲುವಾಗಿ. ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಇನ್ನೊಂದು ಹತ್ತು ಕಿಲೋಮೀಟರ್ ಇದೆ. ಆದಷ್ಟು ರೀಚ್ ಆಗಿ ನಿಮ್ಗೆ ಅಲ್ಲಿ ವ್ಲಾಗ್ ಹೆಂಗಿದೆ ಅಂತ ತೋರಿಸ್ತೀವಿ. ಆದಷ್ಟು ನಮ್ಮ ಬ್ರೋದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಕೇಸಿ ವ್ಯೂ ನೋಡಿ, ಚೆನ್ನಾಗಿ ವ್ಲಾಗ್ ಬರುತ್ತೆ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ನಾನು. ಹಂಗೆ ಹೇಳು, ನೀವು ಇವನು ಫ್ರೆಂಡ್ಸ್, ಇವನಿಂದ ನಾವು ಫ್ರೆಂಡ್ಸ್ ಆಗಿರೋದು.
ಇವ ಇವರಿಂದ ಅವನು, ಅವನಿಂದ ಈತ, ಎಲ್ಲ ಫ್ರೆಂಡ್ಸ್ ಆಗಿ ಹಿಂಗ್ ಬಂದ್ವಿ. ನೋಡ್ಬೋದು, ಆ, ಮಹಾ ಗಿರಿಜಾದೇವಿಯಲ್ಲಿ ಬಂದಿದ್ವಿ ನಿಂತ್ಕೊಂಡ್ವಿ ಆಲ್ರೆಡಿ. ದೇವಿ ಫುಲ್ ಪವರ್ಫುಲ್ ಎಲ್ಲ. ಅಂದ್ರೆ ಟ್ರಾವೆಲ್ಸ್ ಎಲ್ಲ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತಾರ. ಆ, ಅದೇ ತರ ನಾವು ಇಲ್ಲಿ ಮೀಟ್ ಆಗಿದ್ವಿ. ಇಲ್ಲಿದ್ದ ಕಂಟಿನ್ಯೂ ಸ್ಟಾರ್ಟ್ ಆಗುತ್ತೆ ನಮ್ ಬ್ಲಾಗ್, ನೋಡಿ ಚೆನ್ನಾಗಿರುತ್ತೆ. ಅವ್ನ್ ದೇವ ನಾಚ್ಕೊಂತಿದ್ದಾನೆ, ಬರ್ತಾನೆ ನೆಕ್ಸ್ಟ್ ಬ್ಲಾಗ್, ನೆಕ್ಸ್ಟ್ ವಿಡಿಯೋಲಿ ಬರ್ತಿರ್ತಾನೆ, ನೋಡಮ್ ಬನ್ನಿ.
ಸ್ಟಾರ್ಟಿಂಗ್ ಪ್ರಾಬ್ಲಮ್ ಇದೆ.
ಸ್ಟಾರ್ಟಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ನೋಡಂದ್ರೆ. ಗಾಡಿಗಳೆಲ್ಲ ಫುಲ್ ರಶ್. ಬಹಳ ಹುಷಾರ್ಲಿದ್ದ ಓಡಾಡ್ಬೇಕು, ಯಾಕಂದ್ರೆ ಫುಲ್ ಹೈವೇ, ಪೂರ ಗಾಡಿಗಳು ಕೂಡ್ತಾವ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರುತ್ತದೆ ರಾಯಚೂರು. ನೋಡ್ಬೋದು ಪವರ್ ಬೇಕು ದೇವೋ ಕಮಾನ್. ನಮ್ದು ವಾಯ್ಸ್ ಕೂಡ ಸರಿ ಬರಲ್ಲ, ಬರೇ ವಾಯ್ಸ್ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ನೋಡಿರ್ಬೋದು, ನನಗೆ ಸರಿಗೆ ಮಾತಾಡಕ್ ಬರಲ್ಲ. ಬ್ಲಾಗ್ ಚೆನ್ನಾಗಿ ಇನ್ನ ಮಾಡ್ತಾ ಇದ್ದೀನಿ ಈಗ, ಅದ್ರ ಸಲುವಾಗಿ ನೋಡೋಣ. ಚೆನ್ನಾಗಿ ಮಾತಾಡೋದ ಸ್ಟೈಲ್ ಅಂತ ಕಲ್ಕೋಬೇಕಂತ ಆಸೆ, ಆದ್ರೆ ಮಾತಾಡ್ತಾ ಮಾತಾಡ್ತಾ ಕಲ್ಯಾಣ ಅಂತ ಆಸೆ. ಯಾಕಂದ್ರೆ ನೋಡ್ಬೋದು, ನೂರ ನಲ್ವತ್ತು ಸಬ್ಸ್ಕ್ರೈಬರ್ ಆಗಿದ್ದಾರೆ. ಆ ಬಹಳ ಹಿಂದ ಜನ ಐದಾರ, ನಮ್ ಸಬ್ಸ್ಕ್ರೈಬರ್ ಐದಾರ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಯಾರ್ಯಾರಿಗೂ ಬರಕ್ಕಾಗಲ್ಲ, ಯಾರ್ಯಾರಿಗಿಲ್ಲ ಎಂಬುದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಆ ವಿಸರ್ಜನೆ, ganapati visarjan ಸಲುವಾಗಿ ಕರೆದಿದ್ರು ನಮ್ಮ ಫ್ರೆಂಡು. ಆಲ್ರೆಡಿ ಒಂದ್ ಬ್ಲಾಗ್ ಮಾಡಿದ್ದೀನಿ, ಮಾಡ್ದದಕ್ಕೆ ಕೇಳಿದ್ರು ನಮ್ಮ ನಮ್ಮ ganapati ಕೂಡ ಬರ್ರಪ್ಪ ವಿಸರ್ಜನೆ ಮಾಡ್ತಾ ಇದ್ವಿ ಅಂತ ಅಂದು. ಓಕೆ ಬ್ರೋ, ನಾವು ಕೂಡ ಬರ್ತೀವಿ ಅಂತ ಹೇಳಿದ್ದೆ. ಬಂದ್ರು, ಇನ್ವೈಟ್ ಮಾಡ್ಕೊಂಡ್ರು ಚೆನ್ನಾಗಿ. ಮಾಡಿದ ತಕ್ಷಣ ಈಗ ಆಲ್ರೆಡಿ, ಯಾಕಂದ್ರೆ ಬ- ಬಹಳ ಲೇಟ್ ಆಗಿ ಸಲುವಾಗಿನೇ ಮನ್ಸು ಬೇಜಾರಾಗ್ಬಿಟ್ಟೈತೆ ಅನ್ಸುತ್ತೆ ಅವ್ರಿಗೆ. ಕಾದು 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 ನೋಡ್ಬೋದು, ಮುಂದೆ ಮುಂದೆ ಹೊಂಟಾ ಇದ್ದಾರೆ. ನೋಡೋಣ. Welcome to Raichur. ನೋಡ್ಬೋದು ಹೆಂಗಿದೆ ಹೆಂಗಿಲ್ಲ ಅಂಬೋದು. ಮಳೆ ಬರ್ತಾ ಇದೆ ಗುರು. ರಾಯಚೂರ್ ಎಂಟ್ರಿ ಅಂದ್ರೆ ಎಂಟ್ರಿ ಅಂದ್ರೆ ಮತ್ತೆ ನಾಲ್ಕ ನಾಲ್ಕು ಕಿಲೋಮೀಟರ್ ಐತೆ. ಎಂಟ್ರಿ ಅಂದ್ರೆ ಎಂಟ್ರಿ ಅಲ್ಲ, ಇನ್ನ ನಾಲ್ಕು ಕಿಲೋಮೀಟರ್ ಐತೆ ಆಕ್ಚುಲಿ. ಏ ಮತ್ತೆ ಊರು ಆಚೆ ಕಡೆಲಿಂದ ಒಂದ್ ಬೋರ್ಡ್ ಹಾಕಿರ್ತಾರಲ್ಲ, ಅದೇ ತೋರ್ಸ್ತಾ ಇದ್ದೀನಿ ನಿಮ್ಗೆ ಹೆಂಗೈತಿ ಚೆನ್ನಾಗೈತೆ ಅಂತ. ಆಲ್ರೆಡಿ ರೋಡು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅನ್ಸುತ್ತೆ, ಯಾಕಂದ್ರೆ ಆಲ್ರೆಡಿ ಕ್ರಾಸ್ ಕ್ರಾಸ್ ಮಾಡಿದ್ದಾರೆ. ವೆಹಿಕಲ್ಸ್ ಎಲ್ಲ ನಿಂತಾ ಇದಾವ. ಓ, ಬಹಳ ಟ್ರಾಫಿಕ್ ಇದೆ ಗುರು. ಇಲ್ಲೊಂದು ಹೈದರಾಬಾದ್ ನ್ಯಾಷನಲ್ ಹೈವೇಗೆ ಇಲ್ಲಿ ಶಾರ್ಟ್ ಕಟ್ ರೋಡ್ ಮಾಡಿದಾರ, ಅದ್ರ ಸಲುವಾಗಿ ಇಲ್ಲಿಂದ ಫುಲ್. ಯಾವ್ದು ಗುರು ಇದು ಅಪಾರ್ಟ್ಮೆಂಟ್ ಹಿಂಗಿದೆ?
ನೋಡ್ಬೋದು ಎರಡು ದಾರಿ, ಇಲ್ಲಿದ್ದ ಇದು ಹೈದರಾಬಾದ್ಗೆ ಹೋಗುತ್ತಾ, ಇದು ರಾಯಚೂರಿಗೆ ಹೋಗುತ್ತಾ. ಏನಂತಪ್ಪ, ಏನಪ್ಪ, ಏನು ಏನು ಏನು, ನಾವು ಹೆಲ್ಮೆಟ್ ಹಾಕೊಂಡಿಲ್ಲ ಗುರು, ಯಾಕೆ ಕೊಡ್ಬೇಕು, ಏನಿದ್ದಾರೆ ಏನೇ ಇಲ್ಲ ಅಂತ. ಯಾರು ಏನ್ ಮಾಡಿಲ್ಲ, ಪಾರಾಗಿ ಅನ್ಕೊಂಡ್ವಿ. ಮತ್ತೆ ಭರತ್ನಾಗ ಏನಂತಾರ ಗೊತ್ತಿಲ್ಲ, ಈಗಂತ ಜಸ್ಟ್ ಪಾರಾಗಿವಿ. ನೋಡೋಣ ಭರತ್ನಾಗ, ಯಾಕಂದ್ರೆ ಗಣಪತಿನ ವಿಸರ್ಜನೆ ಮಾಡಕ್ ಹೋದ್ವಿ ನಾವೇ. ಕೆಲವೇ ನಿಮಿಷಗಳಲ್ಲಿ ನಾವು ಗಣಪತಿ ಹತ್ರ ಹೋಗ್ತಾ ಇದ್ವಿ ಗುರು. ದೇವು, ಇನ್ನು ಎಷ್ಟೊತ್ತು, ಇನ್ನು ಎಷ್ಟೊತ್ತು, ಇನ್ನು ಎಷ್ಟೊತ್ತು? ಇಲ್ಲೇನಾ? ಇನ್ನು ಒಂದು ಮಿನಿಟಾ? Okay done. Route ಯಾವುದು ರೂಟು? ಓಕೆ, ಶಾರ್ಟ್ ಕಟ್ಟಾ ಇದು ಗುರು? ಶಾರ್ಟ್ ಕಟ್ ಗುರು ನಮ್ಗೆ ಇದು. ಟಗ ಟಗೆ ಜರ್. ಅದು ಆಲ್ರೆಡಿ ಬಂದಿದೀವಿ, ಸ್ಟಾರ್ಟ್ ಆಗಿದೆ Ganapati. Full rush rush. Ready Raichur Ganapati, ಅದ್ಭುತವಾದ ಗಣಪತಿ. ಇನ್ನೇನು ಗಣಪತಿರಲ್ಲಿ ಊಟ ಎಲ್ಲ ಚೆನ್ನಾಗಿದೆ, ಮತ್ತೆ ಏನಿಲ್ಲ ನೋಡ್ಬೋದು. ಅಣ್ಣವರು ಡಿ ಜೆ ಅವರು ಸಂಗೀತಪ್ಪ ನೈಟ್ ಎಲ್ಲ ಫುಲ್ ಜ್ವರ. ಈಗೇನೋ ಡಿ ಜೆತಲ್ಲಿ, ಈಗ ಡಿ ಜೆತಲ್ಲಿ ಎಂಟ್ರೆನ್ಸ್ ಎಲ್ಲ ಬಿಗಿ ಬಂದಷ್ಟು ಮಸ್ತ್ ಐತೆ, ರೆಡಿ ಆಗ್ತಿದೆ. ಟೇಸ್ಟ್ ಮಾಡ್ತಾ ಇದ್ರೆ ನೋಡ್ಬೇಕಂತ. ನೋಡ್ಬೋದು ಡಿ ಜೆ ರೆಡಿ ಆಗಿದೆ. ಇದು ನೈಟ್ ಆದ್ರೆ ಚೆನ್ನಾಗಿ ಕಾಣುತ್ತೆ. ಡಿ ಜೆ ಟ್ಯಾಕ್ಟ್ರು ವೇಟಿಂಗ್ ಎಲ್ಲರೂ. ಸೌಂಡು ಇನ್ನ ಟೆಸ್ಟ್ ಮಾಡ್ತಾ ಇದಾರೆ, ನೋಡ್ಬೋದು. ಫೋಕಸ್ ಮಾರಿ ಹಾಕ್ತೀನಿ.
Zero point five percent zero.
ಡಿಜೆ ಕಡೆ ಹೋಗ್ತಾ ಇದ್ದಾರೆ. ನಾವು ಆಲ್ರೆಡಿ ಡಿಜೆ ಎಲ್ಲ ಟೆಸ್ಟ್ ಮಾಡಿದ್ವಿ, ನೋಡ್ಬೋದು. ದೇವ ಎಲ್ಲ ರೀತಿಯ ಸಿದ್ಧತೆಗಳಾಗ್ಯಾವ, ಟಮಟೆಗಳು ಸ್ಟಾರ್ಟ್ ಆಗಿದೆ. ಇಲ್ಲಿ ಪ್ರಸಾದ ಬಾಪಾ ತಗವೀರು.
ఏం చేయనీకి అయ్యకే ఎవరు ఉండవనే జాಣ ఉండವನೇ ಜಾಣ.
ಇಲ್ಲಿ ತಗ ಅಣ್ಣ, ಅಣ್ಣ ಇಲ್ಲಿ ಒಂದು ಪತ್ರ ಕೊಡ್ಬೇ ತಗ.
ಮಲ್ಲ పెడతాను పో.
ತಿಂತಾ ಇದ್ವಿ, ಪ್ರಸಾದ ತಿಂತಾ ಇದ್ವಿ. ಎರಡು ನಮೂನೆ ಮೂರು ನಮೂನೆ ಡಿಜೆ. Patil ಹಟ್ಟಿ ತಗರಪ್ಪ. ಹಾ.